ಮುಖ್ಯಾಧಿಕಾರಿ ಸಚಿವರ ಕೈಗೊಂಬೆ ಎನ್ನುವ ಆರೋಪ ಸುಳ್ಳು. ಬಸವನ ಬಾಗೇವಾಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಈಚೆಗೆ ನಡೆದಿದ್ದ ಅವಿಶ್ವಾಸ ಪ್ರಕ್ರಿಯೆಯಲ್ಲಿ ಸಚಿವ ಶಿವಾನಂದ ಪಾಟೀಲರ ಕೈಗೊಂಬೆಯಾಗಿ ಮುಖ್ಯಾಧಿಕಾರಿಗಳು ನಡೆದುಕೊಂಡಿದ್ದಾರೆ ಎಂಬ ಮಾಜಿ ಅಧ್ಯಕ್ಷ ಎಂಡಿ ಮೇತ್ರಿ ಅವರ ಆರೋಪ ಶುದ್ಧ ಸುಳ್ಳು. ಹಾಗಂತ ಪಟ್ಟಣ ಪಂಚಾಯಿತಿ ಹಂಗಾಮಿ ಅಧ್ಯಕ್ಷ ಶೇಖರಪ್ಪಗೌಡ ಬಿರಾದಾರ್, ಸದಸ್ಯ ಭಾಗ್ಯರಾಜ ಸೊನ್ನದ್, ಅಜಿತ್ ಜಾನ್ಕರ್, ಶಂಕರ್ ಶಿವಮತ್ ಹೇಳಿದರು. ಸಂಜೆ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಾಧಿಕಾರಿ ನಿಖಿಲ್ ಯಾವುದೇ ಗದ್ದಲಕ್ಕೆ ಅವಕಾಶ ಕೊಡದೆ ಕಾರ್ಯನಿರ್ವಹಿಸಿದ್ದಾರೆ. ಇದೇ ಸಮಯದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ನಾವು ಫಸ್ಟ್ಗೆ ಕೇಳಿದ್ರು, ಅವಿಶ್ವಾಸ ನಿರ್ಣಯ ಪರ ಯಾರ್ಯಾರು ಇದ್ರೆ ಕೈ ಎತ್ತಂದ್ರೆ ನಾವು ಒಂಬತ್ತು ಮಂದಿ ಕೈ ಎತ್ಬಿಟ್ಟಿರೋ ನಾವು ಟಕ್ ಅಂತ ಹೇಳ್ಬಿಟ್ಟು. ಹೆಸರು ಬರ್ಕೋತೀವಿ ಅಂತಂದ್ರೆ ಅವ್ರು ಬರ್ಕೊಳ್ರಿ ಅಂತ ಹೇಳಿ ನಾವು ಕೈ ಹಿಡಿಸ್ ಕೂತ್ಕೊಂಡು ಅವರೆಲ್ಲ ಹೆಸರು ಬರ್ಕೊಂಡ್ರು. ಅದಾದ ಮೇಲೆ ಅವಿಶ್ವಾಸದ ವಿರುದ್ಧ ಯಾರಿದ್ದೀರಿ ಅಂತ ಕೇಳಿದ್ರು. ಒಂದ್ ಸಲ ಕೇಳಿದ್ರು, ಎರಡು ಸಲ ಕೇಳಿದ್ರು, ಕೈನೇ ಎತ್ತಕ್ತಾ ಇರಲಿಲ್ಲ. ಅದೇ ಮಾಜಿ ಅಧ್ಯಕ್ಷ ಎದ್ದು ನಿಂತು ಹೇಳ್ತಾನೆ ಕೇಳ್ತಾನೆ, ನಾ ಯಾರ ಪರ ಕೈ ಎತ್ತಬೇಕು ಅಂತಾರೆ ಅವರೇ. ಅವ್ರ ಜೊತೆ ಬಂದವರೇ ಕೈ ಎತ್ತಾಕ್ತಾ ಇರಲಿಲ್ಲ. ನಾವೇನ್ರಿ ಮಾಡೋಣ ಅದಕ್ಕೆ? ನಮ್ಮ ಮೇಲೆ ಗುಬ್ಬೆ ಕೊಡಿಸಿದ್ರೆ ನಾವೇನ್ ಮಾಡೋಕ್ಕಾಗತ್ತೆ? ನಾವೇನಾದ್ರೂ ಅವ್ರ ಕೈ ಎತ್ತಬೇಡ ಅಂತ ಹೇಳಿದೀವ? ಆದ್ರೂ ಅವರಲ್ಲಿ ಒಬ್ಬ ಮೆಂಬರ್ ಪ್ರಚೋದನಕಾರಿ ಹೇಳಿಕೆ ಕೊಟ್ಟ, ಕೈ ಎತ್ರಿ ಕೈ ಎತ್ರಿ ಕೈ ಎತ್ರಿ ಅಂತ ಹೇಳಿ. ಅದು ಕೂಡ ಕಾನೂನು ಪ್ರಕಾರ ಅಪರಾಧ. ಪ್ರಚೋದನಕಾರಿ ಹೇಳಿಕೆ ಕೊಡಬಾರ್ದು. ಅದನ್ನು ನಾವು ಹೇಳಿದ್ವಿ ಅಂದ್ರೆ ಅವ್ರ ಸದಸ್ಯತ್ವ ಹಾಳಾಗತ್ತೆ ಅಂತ ಹೇಳ್ಬಿಟ್ಟು ನಾವು ಹೇಳಿಲ್ಲ. ನಮ್ಮೂರವ್ರವರು ನಮ್ಮ ಜನ ಅಂತ ಹೇಳ್ಬಿಟ್ಟು ನಾವು ಹೇಳಿಲ್ಲ. ಅದನ್ನು ನಾವು ಈ ಸತಿ ಅವ್ರು ಏನಾದ್ರು ಮುಂದುವರೆದ್ರೆ ಅದನ್ನೇ ನಮ್ಮ ವಿಡಿಯೋ ಫೋಟೇಜ್ ಇದೆ, ನಾವು ಡಿ ಸಿ ಅವ್ರು ಕೊಡ್ತೀವಿ. ಪ್ರಚೋದನಾಕಾರಿ ಹೇಳಿಕೆ ಕೊಡ್ತವ್ರೆ, ಅವ್ರು ಏನೇನು ಮಾಡವ್ರೆ, ಪಂಚಾಯತಿಯಲ್ಲಿ ಏನು ಹಗರಣಗಳಿದಾವೆ, ಅವ್ರು ಏನೇನು ಮಾಡಿದ್ರು ಒಟ್ಟು ನಾವು ಡಿ ಸಿ ಅವ್ರು ತಗೊಂಡೋಗಿ ಅತಿ ಶೀಘ್ರದಲ್ಲಿ ಚಾಪ್ಟರ್ ಟೂ ಅಲ್ಲಿ ನಾವು ಕೊಡ್ತೀವಿ. ಬಟ್ ನಾವಿಷ್ಟೇ ಹೇಳೋದು, ನಮ್ಮೂರ ಶಾಂತಿ ಊರ, ಬಸವಣ್ಣನ ಊರ, ಬಸವನ ಬಾಗೇವಾಡಿ ಮನಗೂಳಿ ಎರಡೂ ಬೇರೆ ಅಲ್ಲ. ಸೊ ಆ ನಮ್ಮ ನಾವೆಲ್ಲರೂ ಶಾಂತಿಯಿಂದ, ನಮ್ಮೂರ ಹಿರಿಯರ ಪ್ರಮುಖರು ಹೇಳ್ತಾರೆ ಶಾಂತಿಯಿಂದ ಬಾಳೋಣ ಅಂತೇಳಿ, ನಾವು ಶಾಂತಿಯಿಂದ ಇದ್ದೀವಿ. ದಯವಿಟ್ಟು ನಾವು ಶಾಂತಿಯಿಂದ ಇರೋಕ್ಕೆ ಅವು ಅನುಕೂಲ ಮಾಡಿಕೊಡ್ಬೇಕಂತ ಅವ್ರಿಗೆ ನಾ ಈ ಮುಖಾಂತರ ಅವ್ರಿಗೆ ಹೇಳ್ತಾ ಇದ್ದೀನಿ. ಊರಿನ ಜನನೂ ತಪ್ಪಾಗಿ ತಿಳ್ಕೊಬೇಡ್ರಿ. ನಾವೇನೂ ಮಾಡಿಲ್ಲ. ನಾವು ಹೇಳಿ ಏನೇ ಹೇಳಿದೀವಂದ್ರೆ ಅವ್ರು ನಾಲ್ಕು ಜನ ಎತ್ತಿಲ್ಲ, ಅವ್ರು ಎತ್ತಿಲ್ಲ ಅಂದ್ರೆ ಅದನ್ನ ಕನ್ಸಿಡರ್ ಮಾಡಿ ಟರಾವ್ ಬರೀರಿ ಅಂತ ನಾವು ಹೊರಗಡೆ ಬಂದು ಕೂತವ್ರು ವಾಪಸ್ಸು ನಿಖಿಲ್ ಅಧಿಕಾರಿಗಳು ಏನು ಚೀಫ್ ಆಫೀಸರ್ ಇದಾರಲ್ಲ ಹಾಗೂ ಪಿ ಎಸ್ ಐ ಒಳಗಡೆ ಕರೆಯೋರ್ಗು ನಾವು ಏನ್ ಲಾಬಿಯಿಂದ ಪಟ್ಟಣ ಪಂಚಾಯತ್ ಹಿಂದ್ಗಡೆ ಕೂತಿದ್ದೀವಿ, ಆ ಲಾಬಿಯಿಂದ ನಾವು ಒಳಗಡೆನೆ ಹೋಗಿಲ್ಲ. ಆಮೇಲೆ ಕರೆದು ಬಿಟ್ಟು ಟರಾವ್ ಪಾಸ್ ಓದಿ ಹೇಳುವವರೆಗೂ ನಾವು ಒಳಗೆ ಹೋಗಿಲ್ಲ. ಅಲ್ಲಿವರೆಗೂ ಅವರೇ ಎಷ್ಟು ಗಲಾಟೆ ಮಾಡ್ತಾ ಇದ್ರು, ಅವರೇ ಎಷ್ಟು ದಾಂಧಲೆ ಮಾಡ್ತಾರೆ, ಅದು ಫೋಟೋ ವಿಡಿಯೋ ಇದೆ,
ಸಿ ಪಿ ಐನು ಕೂಡ ಬಂದಿದೆ.
ಎಲ್ಲರೂ ಬಂದಿದ್ರು. ಸೊ ಇದನ್ನ ದಯವಿಟ್ಟು ಒಂದೇ ಕಡೆ ಒಂದೇ ಕಡೆ ನೀವು ದಾಂಧಲೆ ಮಾಡೋರು ಅಂತ ಹೇಳ್ಬಾರ್ದು. ನೀವೇನ್ ಮಾಡಿದ್ರು ಅಂತ ನೀವು ತಿಳ್ಕೊ, ನಿಮ್ಮ ತಪ್ಪು ನಿಮ್ಗೆ ಅರಿವು ಆಗಿರ್ಲಿಕ್ಕೆ ನಾವೇನ್ ಮಾಡೋಕ್ಕಾಗತ್ತೆ? ನಿಮ್ಮ ಜನ ನಿಮ್ಮ ಜೊತೆ ಬಂದವರೇ ನಿಮ್ಗೆ ಓಟ್ ಹಾಕ್ಲಿಕ್ಕೆ ನಾನೇನ್ ಮಾಡೋಕ್ಕಾಗತ್ತೆ? ನಾವೇನಾದ್ರೂ ಹೇಳಿದ್ವಾ ಹಾಕ್ಬೇಡ್ರಿ ಅವ್ರಿಗೆ ಓಟ್ ಅಂತ? ನಾವೇನು ಹೇಳಿಲ್ಲಲ್ಲ.
ಇದನ್ನ ಅವ್ರು ಗಮನದಲ್ಲಿ ಇಟ್ಕೋಬೇಕು. ಗಮನದಲ್ಲಿ ಇಟ್ಕೊಂಡು ನಮಗೆ ಜಗಳ ಮಾಡ್ಯಾರ, ಗಲಾಟೆ ಮಾಡ್ಯಾರ, ಆಟ ಬಂದವ್ರಂದ್ರೆ ದಯವಿಟ್ಟು ನಿಮಗೆ ಬೇಕಾದ್ರೆ ಎಲ್ಲ ಫೋಟೋಸ್ಗಳನ್ನು ಕೊಡ್ತೀವಿ. ಅವ್ರು ಎದ್ದು ನಿಂತು ಕೇಸಿಂದ ನಮ್ಮ ಸಭೆ ಅಧ್ಯಕ್ಷರಿಗೆ ಏನೇನೋ ಮಾತಾಡಕ್ ಹೋದಾಗ ನಾನು ಎದ್ದು ನಿಂತು, ಪ್ರದೀಪ್ ಎದ್ದು ನಿಂತು ಹೇಳಿದ್ದು ನಿಜ, ಸಭೆ ಅಧ್ಯಕ್ಷ ಸರಿಯಾಗಿ ಮಾತಾಡ್ರಿ ಅಂತ ಹೇಳಿದ್ದು ನಿಜ, ನಾವು ಮಾತಾಡಿದ್ದು ನಿಜ.
ಹದಿಮೂರು ನಂಬರ್ ವಾರ್ಡ್ನ್ಯಾಗ ಹನುಮಂತ ದೇವ್ರ ದೇವಸ್ಥಾನ ಹತ್ರ ಫಿಲ್ಟರ್ ನೀರು ಮಾನ್ಯ ಶಿವಾಮ್ ಪಾಟೀಲ್ ಸಾಹೇಬ್ರೆ ಉದ್ಘಾಟನೆ ಮಾಡ್ಯಾರ. ಉದ್ಘಾಟನೆ ಮಾಡಿದ ಒಂದು ತಿಂಗಳ ನಂತರ ಅವು ಒಟ್ಟು ಸಾಮಾನ್ಯ ಇಲ್ಲ, ಅದ್ರೊಳಗೆ ಫಿಲ್ಟ್ರು ಚಾಲು ಇಲ್ಲ. ಫಿಲ್ಟ್ರ್ ಇನ್ನೂವರೆಗೆ ಅದು ಸ್ಟಾರ್ಟ್ ಇಲ್ಲ ರೀ. ಎಲ್ಲ ಸಾಮಾನ್ಯ ಇಲ್ಲ, ಅದ್ರೊಳಗೆ ಒಂದು ಡಬ್ಬಿ ಐತಿ ಬರೀ. ಅದೇ ಏನು ಹಿಂದಿನವ್ರು ಅಧ್ಯಕ್ಷರು ಮತ್ತು ಚೀಫ್ ಆಫೀಸರು ಏನು ಕಳುವು ಮಾಡ್ಯಾರೋ, ಏನು ಯಾರಿಗೆ ಕೊಟ್ಟಾರೋ ಯಾರಿಗೆ ಗೊತ್ತು, ದೇವ್ರಿಗೆ ಗೊತ್ತು. ಸಂಬಂಧಪಟ್ಟ ಮೆಂಬರ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಸರ್ ಏನಿಲ್ರಿ ನೆಕ್ಸ್ಟ್ ಮೀಟಿಂಗ್.
ಅವ್ರು ಸುಳ್ಳು ಹೇಳ್ಯಾರಂತ ನಾವು ನಿಜ ಹೇಳಕ್ ಬಂದೀವಿ ಅಷ್ಟೇ.
ಮಂಜಾನ ಒಂದ್ರಿ ಸತ್ಯ ಹೇಳಕ್ ಬಂದ್ವಿ.
ನಾವು ಯಾರಂತ ಕೇಳ್ಬೇಕು, ಎಲ್ಲಾರಂತ ಕೇಳೇವ್ರಿ.
ಈ ಈ ಸತ್ಯಕ್ಕೋಸ್ಕರ ನಾವು ಫೈಟ್ ಮಾಡೇವ್ರಿ ಅಣ್ಣ. ನೀವು ಯಾಕೆ ಹೇಳಿಲ್ಲ ನೀವು ಕ್ವಶನ್ ಐತಲ್ರಿ.
ಅವ್ರು ಪ್ರೆಸ್ ಮೀಡಿಯಾಕ್ಕೆ ಬಂದಾಗ ನಾವು ಪ್ರೆಸ್ ಮೀಡಿಯಾಕ್ಕೆ ಇವತ್ತು ಬಂದೀವಿ. ಅವ್ರು ಏನ್ ಮಾಡ್ಯಾರ, ಯಾರಿಗೆ ತಲ್ಲ ಎಲ್ಲರಿಗೂ ತಲುಪಿಸಿ ನಾವು.
ಇಲ್ಲ, ಇದು ಸತ್ಯ ನೀವು ಅಂದ್ರಲ್ರಿ ಮುಂಜಾನ, ಕರೆಕ್ಟ್ ಐತ್ರಿ. ಅವಾಗ ಯಾಕೆ ನೀವು ಪ್ರಶ್ನೆ ಮಾಡಲ್ಲ ಅಂತೀರಿ? ಅವಾಗ ನಾವು ಪ್ರಶ್ನೆ.
ಎಂ ಡಿ ಮೇತ್ರಿ ಅವರು ಏನು ನಮ್ಮ ಸಚಿವರ ಮೇಲೆ ಏನು ಇದು ಆರೋಪ ಮಾಡಿದ್ರು, ಪಟ್ಟಣ ಪಂಚಾಯತಿ ಅಧ್ಯಕ್ಷ ಮಾಡಬೇಕಾದ್ರೆ ನಮ್ಮ ಸಚಿವರು ಕಾರಣೀಭೂತರು ಅವ್ರಿಗೆ. ಆ ಸ್ಥಾನಕ್ಕೆ ಇಷ್ಟು ಆರು ತಿಂಗಳಾದ್ರೂ ಅಧಿಕಾರದಾಗ ಕೂತ್ರಲ್ಲ, ಅದೇ ನಮ್ಮ ಸಚಿವರೇ ಇದು ಮಾಡಿದ್ರೆ ಅವರು ಅವತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಆಗ್ತಿದ್ದಿಲ್ಲ. ಸಚಿವರು ಮನಸ್ಸು ಮಾಡಿಂದ ಸಚಿವರಿಗೆ ಸಚಿವರು ಒಂದು ಕ್ವಶನ್ ಕೇಳಿದ್ರು ಅವ್ರಿಗೆ, ಏನಪ್ಪಾ ಅಂತಂದ್ರೆ, ಏನಪ್ಪಾ ನನ್ನಿಂದ ಒಂದು ಮೂರು ತಿಂಗಳ ಅವಕಾಶ ಕೊಡಿ, ಆಯ್ತು ಸಾಹೇಬ್ರು ಹೇಳ್ದಂಗೆ ನಾವು ಅವಕಾಶ ಕೊಡ್ತೇವೆ ಅಂತೇಳಿ ಒಪ್ಕೊಂಡು ಆಮೇಲೆ ಒಂದು ಕ್ವಶನ್ ಅನ್ನು ಕೇಳಿದ್ರು ಸಾಹೇಬ್ರು, ಏನಂತಂದ್ರೆ, ಈಗ ಆ ನೋಡಪ್ಪ ಮೂರ್ ತಿಂಗಳ ಅವಧಿಯಲ್ಲಿ ನೀನು ರಾಜೀನಾಮೆ ತಂದು ತಾನೇ ಕೊಡ್ಬೇಕು ಅಂತಂದ್ರು. ಸ ಆಗ ಸಚಿವರಿಗೆ ಒಂದು ಮಾತನ್ನು ಹೇಳಿದ್ರು ಅವರು I B ಅಲ್ಲಿ, ಸರ್ ನಿಮ್ಮ ಮಾತಿನಂತೆ ನಾನು ನಡ್ಕೋತೀನಿ, ನನ್ನ ಏನು ಪ್ರಮಾಣ ಪತ್ರ ಇದೆ ರಾಜೀನಾಮೆ ಪ್ರಮಾಣ ಪತ್ರ ಇವಾಗೇ ತಗೊಂಡ್ಬಿಡಿ ಅಂತ ಎಂ ಡಿ ಮೇತ್ರಿ ಅವರು ಹೇಳಿದ್ರು. ಆದ್ರೆ ಇವತ್ತು ಇಂಥ ಈ ಸ್ಥಾನಕ್ಕೆ ಬರ್ಬೇಕಂದ್ರೆ ಇದಕ್ಕೆ ಮಾನ್ಯ ಸಚಿವರೇ ಕಾರಣ. ಅದಕ್ಕಂತ ನಾನು ಎರಡು ಮಾತು ಮುಗಿಸ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ವಿಜಯ್ ಕುಮಾರ್ ರಜಪೂತ್ ಅಂತ.
ಅವರು ಏನ್ ಮಾಡಿದ್ರು, ಮೊದಲ ಅವ್ರ ಅಪೋಸಿಟ್ ಎತ್ತಂದಾಗ ನಾವು ಅಪೋಸಿಟ್ ಒಂಬತ್ತು ಮಂದಿ ಎತ್ತಿದ್ದೇವೆ. ಎತ್ತಿಂದ ಅವ್ರ ಹಿಂದಾಗಡೆ ಅವ್ರು ಎದುರು ಇದು ಮಾಡಂದಾಗ ಅವಾಗ ನಾಲ್ಕು ಮಂದಿ ಎತ್ತ ಅವ್ರ ಹತ್ರ ಮೂರು ಮಂದಿ ಎತ್ತಿದ್ರು. ಮೂರು ಮಂದಿನ ನಾವು ಇಬ್ಬರು ಮೂರು ಮಂದಿ ಎತ್ತಲಿಲ್ಲ, ಮೂರು ಮಂದಿ ಎತ್ತಿಲ್ಲ. ಅವ್ರು ಹಂಗೆ ಹಿಂಗೆ ಮಾಡಿ ಜಗಳ ಮಾಡಿದ್ರು, ಅದು ಮಾಡಿದ್ರು ಅಂತ ಜಗಳಿಲ್ಲ ಏನಿಲ್ಲ. ಆ ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಅಪಾದ ಕೊಟ್ಟು ಇದು ಮಾಡ್ತಾರೆ. ಅವ್ರೇನ ಅವ್ರಿಗೆ ಹಾಕಿ ಎತ್ತು ಎತ್ತು ಅಂತೇಳಿ ಕೈ ತಿವಿದ್ರು, ಮುಕ್ಳಿ ತಿವಿದು ಮಾಡಿದ್ರು. ನಾವು ಅದನ್ನೆಲ್ಲ ಮಾಡಿದ್ರೆ ಮತ್ತೆ ಬೇರೆ ಯಾಕಂತ ನಾವು ಸುಮ್ಮನೆ ಕೂತಿದ್ದೇವೆ. ಅವೇನು ಆಗಿಲ್ಲ. ನಮ್ಮ ಹೆಸರು ಶೇಖ ಶೇಖಾಪುರ. ನೀವು ಅದ್ರಾಗ.